ಬನ್ನಿ ಫ್ರೆಂಡ್ಸ್, ನಾನು ಮತ್ತೆ ನಿನ್ನೆ ಏನು ಲಾಗ್ನ ಮಾಡೋದಕ್ಕೆ ಆಗಲಿಲ್ಲ. ಸೊ ಇವತ್ತು ಕೂಡ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಷ್ಟು ಒಂಥರ ಬ್ಯುಸಿ ಅಂತಲೇ ಹೇಳ್ಬೋದು. ಬ್ಯುಸಿ ಅಂತಲ್ಲ, ಸ್ವಲ್ಪ ತುಂಬಾ ಟೆನ್ಷನೆಲ್ಲ ಆಗಿಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ನಾಳೆ ಬಿಟ್ಟು ನಾಡಿದ್ದೇ ಎಕ್ಸಾಮು, TET exam. So ನನಗೆ ಪ್ರಿಪ್ರೇಷನ್ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಭಯ ಇದೆ, ಬೇಜಾರಿದೆ. ಸೊ ಅದಕ್ಕಾಗಿ ಬೆಳಗ್ಗೆಯಿಂದನೂ ಕೆಲಸ ಮಾಡ್ತಾ ಮಾಡ್ತಾ ಮಕ್ಕಳನ್ನ ಸಾತ್ವಿಕನ ಸ್ಕೂಲಿಗೆ ಕಳಿಸಿದ ಕೂಡಲೇ ಸಮನ್ವಿಗೂ ಕೂಡ ಅಜ್ಜಿ ನಮ್ಮ ಮನೆಗೆ, ಅಮ್ಮನ ಮನೆಗೆ ಕಳಿಸಿದೆ. ಅದರ ನೆಕ್ಸ್ಟ್ ಮೂಮೆಂಟೇ ನಾನು ಮೊದಲು ಫಸ್ಟು ನಾನು ಬುಕ್ ಹಿಡ್ಕೊಂಡಂತೂ ಕೂರೋದಕ್ಕಾಗೋದಿಲ್ಲ. ಮನೆಯಲ್ಲಿ ಕೂಡ ತುಂಬ ಕೆಲಸ ಹಾಗೇ ಇದೆ. ಅದು ಇದೆ ಅಂತ ಹೇಳಿಬಿಟ್ಟು, ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಎಲ್ಲರೂ ಉಪವಾಸ ಬೀಳಿಸೋದಕ್ಕಾಗೋದಿಲ್ಲ. ಮನೇಲಿರೋ ಕೆಲಸವನ್ನು ಕೂಡ ಹಾಗೆ ಅಲ್ಲಿದಲ್ಲೇ ಬಿಡೋದಕ್ಕಾಗೋದಿಲ್ಲ ಅಲ್ವಾ? ಎಲ್ಲದೂ ಮಾಡ್ಕೊಳ್ಳೇಬೇಕು ಒಬ್ಬ ಗೃಹಿಣಿಯಾಗಿ. ಸೊ ಹಾಗಾಗಿ ನನಗೆ ಕೆಲಸ ಮಾಡ್ತಾ ಮಾಡ್ತಾ ಫೋನಲ್ಲಿ ವಿಡಿಯೋಸ್ ಏನು ಬರುತ್ತಲ್ವ, ಎಲ್ಲರೂ TET ಬಗ್ಗೆ ತುಂಬಾ ವಿಡಿಯೋಸ್ ಮಾಡಿರ್ತಾರೆ, ತುಂಬ ವ್ಯಾಲ್ಯೂವೇಬಲ್, ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಕೂತರೂ ಕೂಡ ಅಷ್ಟೊಂದನ್ನು ನಾನು ಕವರ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಂಡು ಆ ವಿಡಿಯೋಸ್ ಎಲ್ಲದನ್ನು ಕೂಡ ಪ್ಲೇ ಮಾಡಿಕೊಂಡು ಅದನ್ನು ಕೇಳ್ತಾ ಕೇಳ್ತಾ ಇಷ್ಟೊತ್ತು ಕೆಲಸ ಮಾಡಿಕೊಂಡೆ. ಬೆಳಗ್ಗೆ ಟಿಫಿನ್ಗೆ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಎಲ್ಲ ಮನೆಯೆಲ್ಲ ತೊಳ್ಕೊಳ್ಳೋದು ಎಲ್ಲದು ಇತ್ತು. ಹೊರ್ಗಡೆದೇನೋ ಎಲ್ಲದು ಕೂಡ ಕೆಲಸದವ್ರು ಬಂದು ಮಾಡೋಗ್ಬಿಡ್ತಾರೆ. ಬಟ್ಟೆ ಪಾತ್ರೆ ತೊಳೆಯೋದು ಎಲ್ಲದು ಆದರೂ ಕೂಡ ಒಳಗಡೆದೆಲ್ಲ ಮಾಡಿಕೊಂಡು ಇವತ್ತು ಸ್ವಲ್ಪ ಎಕ್ಸ್ಟ್ರಾನೇ ಕೆಲಸ ಆಗಿಬಿಡುತ್ತೆ ಮನೆ ತೊಳೆಯೋದು ಅಂತ ಅಂದ್ಕೂಡಲೇ ಸ್ವಲ್ಪ ಅದನ್ನು ಮಾಡಿಕೊಂಡು ನಂತರದಲ್ಲಿ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡೆ. ಮೊಳಕೆ ಕಾಳು ತೊಗೊಂಡಿತ್ತು, ಮನೆ ಹತ್ರನೇ ಮಾರೋದಕ್ಕೆ ಬಂದಿದ್ದರು. ಸೊ ಮೊಳಕೆ ಕಾಳು ತೊಗೊಂಡಿತ್ತು. ಮೊಳಕೆ ಕಾಳು ಸ್ವಲ್ಪ ಸ್ಪೆಷಲಾಗಿ ಮಾಡಿ <coughs> ಬರೀ ಪಲ್ಯನೇ ಮಾಡೋದಾಗಿತ್ತು. ಹಾಗಾಗಿ ಸ್ವಲ್ಪ ಏನಾದರೂ ಹಾಗೆ ಪಲ್ಯ ಎಷ್ಟಾದರೂ ಕೂಡ ಸರಿ ಹೋಗೋದಿಲ್ಲ. ಇವನಿಗೂ ಕೂಡ ಲಂಚ್ ಬಾಕ್ಸ್ಗೆ ಹಾಕಬೇಕು, ಬೆಳಗ್ಗೆ ಊಟಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ಎಲ್ರಿಗೂ ಸರಿ ಹೋಗಬೇಕು. ರಾತ್ರಿ ಏನೋ ನಡೆಯುತ್ತೆ, ಅನ್ನ ಸಾಂಬಾರು ಅನ್ನ ಏನಾದರೂ ಇದ್ದರೆ ನಡೆಯುತ್ತೆ. ಬಟ್ ರೊಟ್ಟಿ ಜೊತೆ ಮಾತ್ರ 3 ಹೊತ್ತು ಪಲ್ಯ ಬೇಕು. 3 ಹೊತ್ತು ಪಲ್ಯ ವೆರೈಟಿ ವೆರೈಟಿ ಮಾಡೋದಕ್ಕಾಗಲ್ಲ, ಟೈಮ್ ಬೇರೆ ನನ್ನ ಹತ್ರ ಇಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಹೆಚ್ಚಿಗೆನೇ ಏನಾದರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅದಕ್ಕೆ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಕುರ್ಮಾ ಥರ ಮಾಡಿಕೊಂಡು ಗ್ರೇವಿ ಥರ ಮಾಡಿದ್ದೀನಿ ಮೊಳಕೆ ಕಾಳು ಪಲ್ಯನ. ಸೊ ಅದು ಮಾಡಬೇಕು ಅಂತ ಅಂದ್ಕೊಂಡೆ. ಅಂದ್ಕೊಳೋಷ್ಟ್ರಲ್ಲಿನೇ ಟೈಮು ತುಂಬಾ ಓಡ್ತಾ ಇತ್ತು. ಹಾಗೆ ಮಗನಿಗೆ ಇನ್ನೂ ಒಂದು ಹೋಮ್ವರ್ಕ್ ಬಾಕಿ ಇತ್ತು, ಅದನ್ನು ಮಾಡಿಸೋದಿತ್ತು. ಅದನ್ನು ಮಾಡಿಸ್ಕೊತಾ ಮಾಡಿಸ್ಕೊತಾ ಟೈಮ್ ಹೋಗ್ಬಿಡುತ್ತೆ, ಇನ್ನು ಅವನಿಗೂ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿ ಅವನಿಗೆ ಬಿಸಿ ಬಿಸಿದಾಗಿ ಉಪ್ಪಿಟ್ಟನ್ನು ತಿನ್ನಿಸ್ಬಿಟ್ಟು ಹೋಮ್ವರ್ಕ್ ಬರೆಸಿ ಕಳಿಸೋಷ್ಟರಲ್ಲಿ 10 ಗಂಟೆ ಆಗೇ ಹೋಯಿತು. 10 ಗಂಟೆ ನಂತರ ನಾನು ಸ್ವಲ್ಪ ಟಿಫಿನ್ ಮಾಡಿಕೊಂಡು, ಸ್ವಲ್ಪ ಕೋಲ್ಡು ಕಾಫು ತುಂಬಾ ಇದೆ. ನೈಟ್ ಅಂತೂ ಫುಲ್ಲು ಹೇಳೋದಕ್ಕೆ ಆಗಲಿಲ್ಲ, ಅಷ್ಟೊಂದು ಕೋಲ್ಡು ಕಾಫ್ ಆಗಿ ನಿದ್ದೆನೇ ಮಾಡ್ತೀನೋ ಇಲ್ಲೋ ಅನ್ನೋ ಥರ ಆಗಿತ್ತು. ಹೇಗೋ ಸ್ವಲ್ಪ ಮೆಡಿಸಿನ್ಸ್ನ ತೊಗೊಂಡು ಮಲಗಿದ್ದೆ. ಪರವಾಗಿಲ್ಲ, ನಿದ್ದೆ ಬಂತು ಸ್ವಲ್ಪ ಹೊತ್ತಿನ ನಂತರ. ಮೊದಲೆಲ್ಲ ಮಲಗೋದಕ್ಕೆ ಆಗಲಿಲ್ಲ, ಹಾಗೆ ಚಳಿ ಕೂಡ ಆಗ್ತಾಯಿತ್ತು. ಸೊ ಹಾಗಾಗಿ ನನಗೆ ಎಕ್ಸಾಮ್ ಟೈಮಲ್ಲಿ ಈ ಥರ ಯಾಕೆ ಆಗ್ತಾಯಿದೆ ಅಂತ ತುಂಬ ಟೆನ್ಷನ್ ಆಗಿಬಿಡ್ತು ನನಗೆ. ಅದೊಂದು ಬೆಳಗ್ಗೆ ಎದ್ದ ಕೂಡಲೇ ಮತ್ತೆ ಸುಧಾರಿಸ್ಕೊಂಡು ಕೆಲಸ ಎಲ್ಲ ಮಾಡಿಕೊಂಡು ಈಗ ಹಾಗೆ ರೊಟ್ಟಿ ಎಲ್ಲ ಮಾಡಿ ಇಟ್ಬಿಟ್ರೆ ಆಯಿತು. ನಾಳೆ ಒಂದೇ ದಿನ ಇರೋದು ಟೈಮು. ನಾಳೆ ಒಂದೇ ದಿನ ಅಂದರೂ ಕೂಡ ನಾನು ಎಕ್ಸಾಮ್ನ ಹಾಕಿರೋದು ಹೊಸಪೇಟೆನಲ್ಲೇ ಹಾಕಿದ್ದೀನಿ. ಎಕ್ಸಾಮ್ ಇರೋದು ಈಗ ನಾನು ಹೋಗಬೇಕಾಗಿರೋದು ಹೊಸಪೇಟೆಗೆ. ನಮ್ಮ ಸುತ್ತ ಇರೋದು ಅಂತಂದರೆ ಈಗ ರಾಯಚೂರು ಬರುತ್ತೆ. ಸೊ ರಾಯಚೂರಲ್ಲಿ ಯಾರು ಕೂಡ ನಮಗೆ ರಿಲೇಟಿವ್ಸು ಎಲ್ಲ ಇದ್ದಾರೆ, ತುಂಬ ದೂರದ ರಿಲೇಷನ್ಸು. ನಾವು ಹೋಗಿ ಅಲ್ಲೆಲ್ಲ ಇರೋದಕ್ಕಾಗಲ್ಲ. ಅದರಲ್ಲೂ ಕೂಡ ನಾನು ಒಬ್ಬಳೇ ಹೋಗಿ ಬರೋದಕ್ಕಂತೂ ಆಗೋದೇ ಇಲ್ಲ ನನಗೆ, ಅದು ರೂಢಿನೇ ಇಲ್ಲ ಒಬ್ಬಳೇ ಹೋಗೋದಕ್ಕೆ. ಜೊತೆಗೂ ಕೂಡ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವ್ರ ಜೊತೆ ಹೋಗಿ ಬರ್ಬೋದಿತ್ತು. ಮಕ್ಕಳು ಇರೋದ್ರಿಂದ ಮಕ್ಕಳು ಅಷ್ಟೊಂದು ನಾನು ಬಿಟ್ಟಿಲ್ಲ ಯಾವಾಗೂ ಕೂಡ. ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಹೋಗ್ತಾ ಇರೋದು. ಹಾಗಾಗಿ ಅವರನ್ನು ಕೂಡ ಬಿಟ್ಟು ನಾನು ಹೋಗೋದಕ್ಕೆ ಆಗೋದಿಲ್ಲ, ನನ್ನ ಮನಸ್ಸು ಒಪ್ಪೋದಿಲ್ಲ. ಮಕ್ಕಳು ಕೂಡ ಸುಮ್ಮನೆ ಇರ್ತಾರೆ ಅಂತ ನನಗೆ ಇದು ಇರಲ್ಲ. ಹಾಗಾಗಿ ಹೊಸಪೇಟೆ ಅಂತಂದರೆ ಅಕ್ಕ ಇರ್ತಾಳೆ ಅಲ್ಲಿ ಮನೆಯಲ್ಲಿ, ಎಲ್ಲರ ಜೊತೆ ನನ್ನ ಮಕ್ಕಳು ಕೂಡ ಇರ್ತಾರೆ ಅಂತ ಅಂದ್ಕೊಂಡು ಹೊಸಪೇಟೆಗೆ ಹಾಕಿದ್ದೀನಿ. ಹೊಸಪೇಟೆಗೆ ಹೋಗಬೇಕಂದ್ರೆ ಸಂಡೇ ದಿನವೇ ಬೆಳಗ್ಗೆ 9 o'clockಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಅಲ್ಲಿರಬೇಕು ಅಂದರೆ ಅವತ್ತಿನ ದಿನವೇ ನಾವು ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಹಿಂದಿನ ದಿನವೇ ಹೋಗ್ಬೇಕಲ್ವ, ಸ್ಯಾಟರ್ಡೇನೇ ಬಿಫೋರ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾಳೆ ಒಂದೇ ದಿನ ಅಲ್ಲ ಟೈಮ್ ಇರೋದು, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಹೋಗೋದಕ್ಕೂ ರೆಡಿ ಮಾಡ್ಕೊಳ್ಬೇಕು, ಈ ಕಡೆ ಎಕ್ಸಾಮ್ಸ್ಗೂ ಕೂಡ ಪ್ರಿಪೇರ್ ಆಗಬೇಕು ಅಲ್ವಾ. ಅದಕ್ಕೆ ಒಂದು ಸ್ವಲ್ಪ ಟೆನ್ಷನ್ ಇರೋದು. ಫುಲ್ಲು ಏನು ಕೆಲಸ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಆದರೂ ಕೂಡ ಕೆಲಸ ತುಂಬ ಇದೆ. ಹಾಗಾಗಿ ಸ್ವಲ್ಪ ಅದಾಗಿದ ನಂತರ ಎಲ್ಲ ಇವೆಲ್ಲ ಟೆನ್ಷನ್ ಇಟ್ಕೊಂಡು ಇದ್ರ ಮಧ್ಯೆ ರೊಟ್ಟಿಯನ್ನು ನಾಳೆನೂ ಮಾಡೋಕ್ಕಾಗಲ್ಲ. ನಾಳೆ ನಾನು ರೊಟ್ಟಿ ಮಾಡೋಕ್ಕೋತ ಕುತ್ಕೊಂಡ್ರೆ ಟೈಮ್ ಅಲ್ಲೇ ಕಿಲ್ಲಾಗೋಗುತ್ತೆ ಅಂತ ಹೇಳಿಬಿಟ್ಟು ಇವತ್ತೇ ಒಂದಿಷ್ಟು ರೊಟ್ಟಿಯನ್ನು ಜಾಸ್ತಿನೇ ಮಾಡಿಟ್ಬಿಟ್ಟಿದ್ದೀನಿ. ಒಂದು 20ರಿಂದ 30 ರೊಟ್ಟಿ ಮಾಡಿಟ್ಬಿಟ್ಟಿದ್ದೀನಿ. ಮಗನಿಗೂ ಕೂಡ ಲಂಚ್ ಬಾಕ್ಸ್ಗೆ ಅದನ್ನೇ ಕಳಿಸಿದೆ, ಗ್ರೇವಿ, ಹೆಸ್ರು ಕಾಳಿಗೆ ಗ್ರೇವಿ ಮತ್ತು ರೊಟ್ಟಿಯನ್ನು ಕಳಿಸಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಫ್ರೂಟ್ ಸಲಾಡ್ ಕಳಿಸಿದ್ದೀನಿ. ಸೊ ಅಷ್ಟಾಗಿದ ನಂತರ ಇವಾಗ ಮತ್ತೆ ಮಧ್ಯಾಹ್ನ ಲಂಚ್ಗೆ ಪಲಾವ್ ಮಾಡಬೇಕು. ಬರೀ ರೊಟ್ಟಿ ಪಲ್ಯ ಇದ್ದರೆ ನಡೆಯಲ್ಲ, ಪಲಾವ್ ಮಾಡಬೇಕು. ಅದಕ್ಕೆಲ್ಲ ರೆಡಿ ಮಾಡಿಟ್ಕೊಂಡೆ. ಆ್ಯಂಡ್ ರೊಟ್ಟಿ ಒಂದು 30 ರೊಟ್ಟಿ ಮಾಡೋಷ್ಟರಲ್ಲಿ ಒಂದರಿಂದ ಎರಡು ವೀಡಿಯೋಸನ್ನು ನಾನು ಕೇಳಿಕೊಂಡು ಒಂದಿಷ್ಟು ಒಂದು ಕಾನ್ಸೆಪ್ಟನ್ನು ಪೂರ್ತಿಯಾಗಿ ಕವರ್ ಮಾಡ್ಕೊಂಡಿದ್ದೀನಿ. ಅದರಿಂದ ಎಷ್ಟು ಮಾರ್ಕ್ಸ್ ಬರುತ್ತೋ, ಎಷ್ಟು ಮಾರ್ಕ್ಸ್ ನಾನು ಹ್ಯಾಂಡಲ್ ಮಾಡ್ತೀನೋ, ಕವರ್ ಮಾಡ್ತೀನೋ ಗೊತ್ತಿಲ್ಲ.
ಅಟ್ಲೀಸ್ಟ್ ನಾನು ಸ್ಕೂಲ್ ಕಾಲೇಜ್ಗೆ ಅಥವಾ ಎಲ್ಲಾದರೂ ಟ್ರೈನಿಂಗಿಗೆ ಹೋಗಿ ಆ ಕೋಚಿಂಗ್ನ ತೊಗೊಳೋದ್ರ ಬದಲಾಗಿ ಈ ಥರ ನಾನು ಕೇಳ್ತಾ ಇರೋದ್ರಿಂದ ನನಗೆ ಬೇರೆಯವರು ಟೀಚ್ ಮಾಡಿದ ಥರನೇ ಅದರಲ್ಲಿ ಅನ್ನಿಸೋದ್ರಿಂದ ಆ ಟೀಚ್ ಮಾಡಿದ್ದು ಸ್ವಲ್ಪ ತಲೆನಲ್ಲಿ ಉಳಿಯುತ್ತೆ ಅಲ್ವಾ? ಹಾಗಾಗಿ ಆ ಥರ ಕೇಳೋದ್ರಿಂದನೇ ಸ್ವಲ್ಪ ತಲೆನಲ್ಲಿ ಉಳಿತಾ ಇದೆ. ನಾನೇ ಖುದ್ದಾಗಿ ಫೋನ್ ಇಟ್ಕೊಂಡು ವಿಡಿಯೋನ ನೋಡ್ಕೋತಾ ಕೂತ್ಕೊಂಡ್ರೆ ಆ ಟೈಮಲ್ಲೂ ಕೂಡ ಸ್ವಲ್ಪ ಬೋರ್ ಬರುತ್ತೆ. ಮತ್ತು ಇನ್ನೊಂದು ಇನ್ನೊಂದು ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ಸ್ಕ್ರೋಲ್ ಮಾಡ್ತಾ ಹೋದರೆ ಅಲ್ಲೇನಾಗ್ಬಿಡುತ್ತೆ, ಮತ್ತು ಇನ್ನೊಂದು ಇನ್ನೊಂದು ವಿಷಯದ ಬಗ್ಗೆ ಸ್ವಲ್ಪ ಮತ್ತೆ ಇದ್ರ ಬಗ್ಗೆ ನಾನು ತಿಳ್ಕೊಬೇಕು, ಇದು ಏನೋ ಇದೆ ಅಂತ ಅದು ಇರೋ ಕಾನ್ಸೆಪ್ಟನ್ನು ಬಿಟ್ಟು ಬೇರೆ ಕಾನ್ಸೆಪ್ಟನ್ನು ತೊಗೊಳ್ತೀವಿ. ಸೊ ಈ ರೀತಿ ಆಗಿಬಿಡುತ್ತೆ. ಅದ್ರ ಬದಲಾಗಿ ನಾನು ಕೆಲಸ ಮಾಡ್ತಾ ನಾನು ವಿಡಿಯೋ ನೋಡ್ತಾ ಇದ್ದರೆ ತುಂಬ ಕ್ಲಿಯರಾಗಿ ನಾವು ಅದೇ ಒಂದೇ ವಿಷಯನ್ನೇ ಕಂಪ್ಲೀಟಾಗಿ ಡೀಟೇಲ್ ಅವ್ರು ಏನು ಕೊಡ್ತಾ ಇರ್ತಾರೆ ಅದನ್ನು ಕೇಳ್ಕೊಬೋದು. ಅಷ್ಟು ಡೀಟೇಲಾಗಿ ನನಗೆ ತಿಳ್ಕೊಂಡೆ ಇಷ್ಟೊತ್ತು ಕೂಡ. ಅದೊಂದು ಬೆನಿಫಿಟ್ ಆಯಿತು ನನಗೆ. ಇಷ್ಟು ದಿನ ಆ ಥರ ನಾನು ಯಾಕೆ ಮಾಡಲಿಲ್ಲ, ದಿನ ಕೆಲಸ ಮಾಡ್ಕೊಳ್ತಾ ಯಾಕೆ ಮಾಡಲಿಲ್ಲ ಇದನ್ನೆಲ್ಲ ಅಂತ ಅನ್ನಿಸ್ತಾ ಇದೆ. ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಇವೆಲ್ಲ ಗೊತ್ತಾಗ್ತಾ ಇದೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ, ಇದೇ ಲಾಸ್ಟ್ ಮೂಮೆಂಟ್ ಅಂತ ಅಂದರೂ ಕೂಡ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಇವಾಗಲೂ ಕೂಡ ಪಲಾವ್ ಮಾಡಬೇಕು, ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ. ಇಷ್ಟೊತ್ತು ಕೂಡ ಫೋನ್ ಕೂಡ ಅದನ್ನೇ ಕೇಳ್ಕೊಳ್ತಾ ಇದ್ದೆ, ನೋಡ್ತಾ ಇದ್ದೆ. ಹಾಗೆ ಲಾಸ್ಟ್ ಒಂದಿಷ್ಟು ಅಪ್ಡೇಟ್ಸ್ನ ನಿಮಗೂ ಕೊಡೋಣ ಅಂತ ಅಂದ್ಕೊಂಡು ಒಂದು ಶಾರ್ಟಾಗಿ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಪಲಾವ್ ಮಾಡಿಬಿಟ್ಟು ಕೂತ್ಕೊಂಡ್ರೆ ಯಜಮಾನ್ರು ಮತ್ತು ಮೈದ್ನ ಊಟಕ್ಕೆ ಬರ್ತಾರೆ. ಅವ್ರದ್ದು ಕೂಡ ಊಟ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಮತ್ತೆ ಅಷ್ಟೊತ್ತಿಗೆ ಸ್ಕೂಲಿಂದ ಮಗ ಬರ್ತಾನೆ. ಇದೇ ಆಗೋಗ್ಬಿಡುತ್ತೆ ನನಗೆ. ಅದಕ್ಕಾಗಿ ಇವತ್ತೊಂದಿನ ನಾಳೆ ಒಂದಿನ 2 ದಿನ ಟ್ಯೂಷನ್ಗೂ ಕೂಡ ರಜೆ ಕೊಟ್ಟಿದ್ದೀನಿ. ನಿನ್ನೆವರೆಗೂ ಮಕ್ಕಳು ಬಂದರು. ಆ್ಯಕ್ಚುಲಿ 1 ವೀಕಿಂದನೇ ರಜೆ ಕೊಟ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಪೇರೆಂಟ್ಸ್ ಅಕ್ಸೆಪ್ಟ್ ಮಾಡಲ್ಲ ಕೆಲವೊಬ್ಬರು, ಆ ಥರ ಇರೋದ್ರಿಂದ ನನಗೆ ಸ್ವಲ್ಪ ಭಯ. ಯಾವುದಾದ್ರೂ ಒಂದು ಡೇ ಏನಾದರೂ ಈ ಥರ ಮಿಸ್ ಆಗುತ್ತೆ ಅನ್ಎಕ್ಸ್ಪೆಕ್ಟೆಡಾಗಿ, ನನಗೋಸ್ಕರ ಒಂದು ರಜೆ ಮಾಡೋಣ ಅಂತ ಅಂದ್ಕೊಂಡ್ರೆ ಪೇರೆಂಟ್ಸ್ ಅದನ್ನು ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನೋದೇ ಭಯ. ಕೆಲವೊಂದು ಪೇರೆಂಟ್ಸ್ ಏನಾಗುತ್ತೆ ಅರ್ಥ ಮಾಡ್ಕೊಳ್ತಾರೆ, ಅವ್ರಿಗೂ ಒಂದು ಲೈಫ್ ಇದೆ, ಅವ್ರಿಗೂ ಕೂಡ ಒಂದು ಅವ್ರದ್ದೇ ಆದಂಥ ಒಂದು ಟೈಮ್ ಬೇಕೇ ಬೇಕು ಅಂತ ಕೆಲವೊಬ್ಬರು ಅರ್ಥ ಮಾಡ್ಕೊಳ್ತಾರೆ. ಕೆಲವೊಬ್ಬರು ಏನು ಅಂದ್ಕೊಳ್ತಾರೆ, ಇವರೇನು ತಿಂಗಳಿಗೆ ಒಂದು ಸಾರಿ, ತಿಂಗಳಿಗೆ 4 ಸಾರಿ, ತಿಂಗಳಿಗೆ 2 ಸಾರಿ ರಜೆ ರಜೆ ಅಂತ ಕೊಡ್ತಾನೆ ಇರ್ತಾರೆ, ಅದರಲ್ಲಿ 1 ವೀಕ್ ಪೂರ್ತಿ ಕೊಟ್ಬಿಟ್ರೆ ಮಕ್ಕಳ ಭವಿಷ್ಯ ಏನು, ಹಾಗೆ ಹೀಗೆ ಅಂತ ತಮ್ಮದು ಮಾತ್ರ ತಮ್ಮದೇ ಒಂದು ನೇರ ಇದರಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ಅಲ್ವಾ. ಸೊ ಅಂಥವ್ರಿಗೆ ನಾನು ಉತ್ತರ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಪರವಾಗಿಲ್ಲ ಎಷ್ಟೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಕ್ಕಳಿಗೆ ನಾನು ಅವ್ರಿಗೆ ವರ್ಕ್ ಮಾಡಿಸ್ತಾ ಮಾಡಿಸ್ತಾ ಸ್ವಲ್ಪ ನಾನು ಬುಕ್ ಇಟ್ಕೊಂಡಿರ್ತಿದ್ದೆ. ಬುಕ್ ಇಟ್ಕೊಂಡ್ರು ಕೂಡ ನನ್ನ ಬುಕ್ಕನ್ನು ನಾನು ತೆಗೆದು ಓಪನ್ ಮಾಡಿ ಓದೋದಕ್ಕೆ ಆಗ್ತಾ ಇರಲಿಲ್ಲ ಅದು ಟ್ಯೂಷನ್ ಟೈಮಲ್ಲಿ. ಯಾಕೆ ಅಂತಂದರೆ ಆ ಮಕ್ಳ ಕಡೆ ನೋಡ್ತಾ ಇರಬೇಕಾಗುತ್ತೆ. ಅವರು ಬಂದು ಮಿಸ್ ಮಿಸ್ ಅಂತ ಕೇಳಿದಾಗ ನಾನು ಈ ಬುಕ್ ತೆಕ್ಕೊಂಡು ಕೂತಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅದು ಕೂಡ ಆಗಲಿಲ್ಲ.
ಸೊ ಅದಕ್ಕೆ ಲಾಸ್ಟ್ ಮೂಮೆಂಟು ಈ 2 ಡೇಸ್ ಆದರೂ ರಜೆ ಮಾಡಬೇಕು. ನಾಳೆ ಆ್ಯಸ್ ಯೂಶ್ವಲ್ ನಾವು ಸಂಜೆನೇ ಹೊರಡಬೇಕು ಇಲ್ಲಿಂದ. ಹಾಗಾಗಿ ಸಂಜೆ ಈವ್ನಿಂಗ್ ಟ್ಯೂಷನ್ ಕ್ಯಾನ್ಸಲ್ ಆಗೇ ಆಗುತ್ತೆ. ಇವನ್ ಇವತ್ತೊಂದು ದಿನ ಕೊಟ್ಬಿಟ್ರೆ ಸ್ವಲ್ಪ ನನಗೆ ರಿಲ್ಯಾಕ್ಸ್ ಇರುತ್ತೆ. ಇಲ್ಲ ಅಂತಂದರೆ ಮತ್ತೆ ನಾನು ಇನ್ನಷ್ಟು ಟೆನ್ಷನ್ ಆಗಿಬಿಡ್ತೀನಿ ಅನ್ನೋ ಕಾರಣಕ್ಕೆ ಇವತ್ತೊಂದು ದಿನ ರಜೆ ಮಾಡಿದ್ದೀನಿ. ಸೊ ಇದು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಈಗ 2-3 ಡೇಸು ಒಂದು ಸ್ವಲ್ಪ ನನ್ನದೇ ಆದಂಥ ಟೈಮ್ ಬೇಕು ಅಲ್ವಾ, ಅದಕ್ಕಾಗಿ ವ್ಲಾಗ್ಸ್ ಅಂತ ಏನೂ ಮಾಡಿಲ್ಲ. ಜಸ್ಟ್ ಇದೊಂದು ಅಪ್ಡೇಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಇರೋದು ಹೇಗೆಲ್ಲ ಆಗುತ್ತೆ, ನಾನು ಕೂಡ ಹೇಗೆಲ್ಲ ಮಾಡ್ತೀನಿ ಅನ್ನೋದೇ ನನಗೆ ಭಯ ಇದೆ. ಅದ್ರ ಜೊತೆಗೆ ಬೇರೆ ವಿಡಿಯೋಸ್ ಎಲ್ಲ ಮೊನ್ನೆ ಟ್ರಿಪ್ ಹೋಗಿದ್ದು, ನಿನ್ನೆವರೆಗೂ ನನಗೆ ಟೆನ್ಷನೇ ಇರಲಿಲ್ಲ. ಸ್ವಲ್ಪ ಇತ್ತು ಎಲ್ಲೋ ಒಂದು ಕಡೆ ನಾನು ಇನ್ನೂ ಓದ್ಕೋಬೇಕು ಮಾಡಬೇಕು ಅಂತೇಳ್ಬಿಟ್ಟು. ಬಿಫೋರ್ ಎಲ್ಲ ಸ್ವಲ್ಪ ಪ್ರಿಪೇರ್ ಆಗಿದ್ದೀನಿ, ಆದರೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಭಯ ಸ್ಟಾರ್ಟ್ ಆಗೋಗ್ತಾ ಇದೆ ನನಗೆ. ಅಷ್ಟೊಂದು ಹೇಳ್ಕೊಳ್ಳೋಷ್ಟು ಡೀಪಾಗಿ ನಾನು ಪ್ರಿಪೇರ್ ಆಗಿಲ್ಲ. ಬಟ್ ಅದನ್ನು ನಾನು ಪ್ರಿಪೇರ್ ಆಗುವಾಗ ಎಲ್ಲೋ ಒಂದು ಕಡೆ ನನಗೆ ಕಾನ್ಫಿಡೆಂಟ್ ಲೆವೆಲ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಓಕೆ, ನಾನೇನಾದರೂ ರೀಚ್ ಮಾಡ್ಬೋದು, ಏನಾದರೂ ನಾನು ಟ್ರೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸ್ವಲ್ಪ ಈಗ ಲಾಂಗ್ ಗ್ಯಾಪ್ ಆಗಿಬಿಡ್ತು ನನಗೆ, ಮತ್ತೆ ಪ್ರಿಪೇರ್ ಆಗೋದಕ್ಕೆ ಟೈಮ್ ಸಿಗಲೇ ಇಲ್ಲ. ಸ್ವಲ್ಪ ಮಧ್ಯದಲ್ಲಿ ಹೆಲ್ತ್ ಅಪ್ಸೆಟ್ ಆಯಿತು, ಅದ್ರ ಜೊತೆ ಮನೆಯಲ್ಲಿ ಕೆಲಸ ಬೇರೆ ಬೇರೆ ಕೆಲಸನೇ ನಡೆದ್ಬಿಡ್ತು. ಹಾಗಾಗಿ ನನಗೆ ಪ್ರಿಪೇರ್ ಆಗಲಿಕ್ಕೆ ಟೈಮೇ ಸಿಗಲಿಲ್ಲ. ಈಗ ಅಂತೂ ಇನ್ನೂ 4-5 ದಿನ ಇದೆ ಅಂತ ಅಂದ್ಕೊಂಡಾಗೂ ಕೂಡ ಸ್ವಲ್ಪ ಟೆನ್ಷನ್ ಬರಲಿಲ್ಲ ನನಗೆ. ಇತ್ತು ಸ್ವಲ್ಪ ಎಲ್ಲೋ ಒಂದು ಕಡೆ ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ಅನ್ನೋ ಥರ ಲೇಝಿ ಆಗಿಬಿಟ್ಟೆ ಏನೋ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈಗ ಲಾಸ್ಟ್ ಮೂಮೆಂಟಲ್ಲಿ ಬೇಜಾರಾಗ್ತಾ ಇದೆ. ಏನು ಮಾಡಲಿಕ್ಕಾಗಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಅಂತೂ ನಾನು ಮಾಡ್ತೀನಿ. ಅಟ್ಲೀಸ್ಟು ಅಟೆಂಡ್ ಮಾಡಿ ಬರೋದೇನಿದೆ ಅಲ್ಲ, ಅದನ್ನಾದರೂ ಮಾಡೋಣ. ನನಗೆ ಇಷ್ಟು ನಾನು ಪ್ರಿಪೇರ್ ಆಗಿಲ್ಲ, ಎಷ್ಟೋ ವರ್ಷಗಳಿಂದ ಭಾಳ ದಿನಗಳಿಂದ ಪ್ರಿಪೇರ್ ಆಗಿರೋಂಥವ್ರೆ ರೀಚ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂಥದ್ದು ನಾನೇನು ಮಾಡ್ತೀನಿ ಅಂತ ಹೇಳ್ಕೊಳ್ತಾ ಇದ್ದೆ. ಅದಕ್ಕೆ ಬೇಡ ಅಂತಲೂ ಒಂದೊಂದು ಸಾರಿ ಅನ್ನಿಸ್ತಾ ಇತ್ತು. ಆದರೂ ಕೂಡ ನಾವು ಮಾಡೋ ಒಂದು ಪ್ರಯತ್ನ ಮಾಡಲೇಬೇಕು. ಅಟೆಂಡ್ ಮಾಡಿ ಬರೋದ್ರಿಂದ ಏನು ತಪ್ಪಿದೆ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟು ಬೇಸಿಕ್ ನಾಲೆಜ್ ಕಂಪ್ಲೀಟಾಗಿ ನನಗಿದೆ, ಡೀಟೇಲಾಗಿ ಇದೆ. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಎಡವ್ಬೋದು ಅನ್ನೋದು ಆ ಒಂದು ಕಾನ್ಫಿಡೆಂಟ್ ಏನಿದೆ ಅಲ್ಲ, ಸ್ವಲ್ಪ ಆ ಕಾನ್ಫಿಡೆಂಟ್ ತುಂಬಾ ಚೆನ್ನಾಗಿದೆ ನನಗೆ. ಆದರೆ ಆ ಟೈಮಲ್ಲಿ ಏನಾಗ್ಬಿಡುತ್ತೆ, ನನ್ನ ಮೈಂಡ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿಬಿಡುತ್ತೆ. ಎಲ್ಲ ಗೊತ್ತಿದೆ ಅಂತ ಅಂದರೂ ಕೂಡ ಯಾವ ರೀತಿ ನಾವು ಆ ಸಿಚುವೇಷನಲ್ಲಿ ಹ್ಯಾಂಡಲ್ ಮಾಡ್ತೀವೋ ಅದೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಒಂದು ಕಡೆ ನನಗೆ ಸ್ವಲ್ಪ ಭಯ ಇರುವಂಥದ್ದು ಯಾವಾಗಲೂ ಕೂಡ ಅಷ್ಟೇ. ನಾನೆಲ್ಲ ತುಂಬ ಕಾನ್ಫಿಡೆಂಟಾಗಿ ಪ್ರಿಪೇರ್ ಆಗಿ ಹೋಗಿರ್ತೀನಿ. ಆ ಎಕ್ಸಾಮ್ ಹಾಲಲ್ಲಿ ಯಾವ ರೀತಿ ನಾನು ಚೇಂಜ್ ಆಗ್ತೀನಿ ಅಂತಲೇ ಗೊತ್ತಾಗಲ್ಲ. ಅದು ಏನು ನನ್ನ ಲಕ್ ಆಗುತ್ತೋ ನನ್ನ ಬ್ಯಾಡ್ ಲಕ್ಕೋ ಏನಂತ ಗೊತ್ತಾಗೋದಿಲ್ಲ ಆ ಟೈಮಲ್ಲಿ.
ನೋಡೋಣ ಈಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡೋ ಪ್ರಯತ್ನ ಅಂತೂ ಮಾಡ್ತೀನಿ. TET ತುಂಬಾ ಇಂಪಾರ್ಟೆಂಟ್ ಇವಾಗ ನಮಗೆ ಅಂತೂ. ಸೊ ಇಷ್ಟು ಅಪ್ಡೇಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಾಗಿದ ನಂತರ ಲಾಗ್ಸ್ನ ನಾನು ಕಂಟಿನ್ಯೂ ಆಗಿ ನಿಮಗೆ ಹಾಕ್ತಾ ಇರ್ತೀನಿ. ಸಾಧ್ಯವಾದಷ್ಟು ಆದಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಊರಿಗೆ ಹೊರಡೋವರೆಗೂ ಆ್ಯಂಡ್ ಎಕ್ಸಾಮ್ಗೂ <laughs> ಪ್ರಿಪೇರ್ ಆಗೋದು ಎಲ್ಲದೂ ಕೂಡ. ಸೊ ಅದನ್ನೆಲ್ಲ ಸಾಧ್ಯವಾದಷ್ಟು ಇಷ್ಟಿಷ್ಟೇ ಪುಟ್ಟದಾಗಿ ಆದರೂ ನಾನು ಅಪ್ಡೇಟ್ಸ್ನ ನಿಮ್ಮ ಜೊತೆ ಕೊಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ನೋಡೋಣ ಎಲ್ಲಿಗೆ ಬರುತ್ತೆ, ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋನ ಈಗಲೇ ಅಪ್ಲೋಡ್ ಮಾಡ್ತೀನಿ ನಿಮಗೆ. ನೀವೆಲ್ಲರೂ ಅದ್ರ ಜೊತೆಗೆ ನೀವೆಲ್ಲರೂ ಕೂಡ ನನಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ವಿಶ್ ಮಾಡಿ ಅಂತ ಕೇಳ್ಕೊಳ್ತೀನಿ TETಗೆ ಹೋಗಿ ಬರೋದಕ್ಕೆ. ಸೊ ಹೋಗಿ ಬಂದಿದ್ದ ನಂತರ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Until then take care. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದರೆ, ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.